ನೀರು ಸದ್ ಕಾಯಕ್ಕೆ ಇಟ್ಟಿದ್ದು ನೋಡ್ರಿ, ನೀರು ಕಾಯ್ದ ಫ್ರೆಂಡ್ಸ. ಕಟ್ಟಿಗೆ ಒಲಿ ಮ್ಯಾಗ ಈಗ ಏನು ಮಾಡಕತ್ತಿ ಕೆಲಸಪ್ಪ ಅಂದ್ರೆ ಕಾಣಿಸ್ತಿರ್ಬೋದು ನಿಮ್ಗೆ. ತೊಗರಿ ಹಾಕಿ ನೋಡ್ರಿ ಅಮ್ಮಾರ ಹೊಲ್ದಾನು. ತೊಗರಿ ಅಂಬ್ರಿ ಉಪ್ಪು ಹಾಕಿ ಮಸ್ತಾಗಿ ಕುದಿಸ್ಬಿಟ್ರೆ ಭಾರಿ ರುಚಿ ರೀ ಫ್ರೆಂಡ್ಸ್ ಅವು. ಅದಕ್ಕೆ ಉಪ್ಪು ಹಾಕಂಬ್ರಿ. ಏನು ಮುಂದೆ ಕುಂದ್ರದು ಬೇಡ, ಏನು ಬೇಡ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಉಪ್ಪಿದ್ರೆ ಚಂದ ರೀ ಇವು. ನನಗೆ ಒಂದೇ ಸರಿ ಉಪ್ಪಿನ ಅಳತಿನಾಗ ಗೊತ್ತಾಗಲ್ಲ ರೀ ನನಗೆ. ಅಡುಗೆಗಾದ್ರೂ ಅಷ್ಟೇ, ಎದಕ್ಕಾರ ಅಷ್ಟೇ, ಇಟ್ಟು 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 ಹಾಕಿ ಅಳತೆ ಸಿಗುತ್ತೆ ನನ್ನ ಕೈಯಾಗ. ಹಾಕಿ ಒಳ್ಳೆ ಟೇಸ್ಟು ನೋಡೋದು ಭಾಳ ಕಡಿಮೆ ರೀ. ಅಂದಾಜಲ್ಲೇ ಹಾಕ್ಬಿಟ್ಟಿರ್ತೀನಿ ಇಟ್ಟು ಇಟ್ಟು ಇಟ್ಟು, ಅದು ಕರೆಕ್ಟ್ ಆಗಿಬಿಟ್ಟಿರ್ತೈತಿ ನೋಡಿರಿ. ಆಯ್ತು ನೋಡಿರಿ, ಇಷ್ಟ ಬಿಟ್ಬಿಡ್ತೀನಿ. ಇದ್ರ ಮ್ಯಾಗ ಏನರ ಮುಚ್ಚಿ ಆರಾಮ್ಸಿರಿ ಕುದೀತಾವ ನೋಡ್ರಿ. ಮವ್ವ ಏನು ಮಾಡತ್ತಿ? ಒಂದು ಶಾರ್ಟ್ ವಿಡಿಯೋ ಮಾಡ್ಬಾರ. ಈ ಥರದ್ದು ನಾನು ಮಾಡ್ತೀನಲ್ರಿ, ಅಷ್ಟು ಚಂದ ಬರಲ್ಲ. ಯಾರಾದರೂ ಮಾಡಿದ್ರೆ ಚಂದ ಅನಿಸ್ತೈತಿ ವಿಡಿಯೋ, ನಾನು ಕಾಣಿಸ್ಕೊತೀನಿ. ಅಲ್ಲಿಕಂದ್ರೆ ಈ ಸ್ನೇಹ ಮೊದ್ಲಿನಂಗೆ ಮಾಡಲ್ರಿ ನಾನು. ಆಕಿ ಜಾಸ್ತಿ ಐತಿ ಕಿರ್ಕಿರಿ ಮಾಡೋಕೆ ಹೋಗಲ್ಲ. ಬಟ್ ಒಂದೊಂದು ಟೈಮ್ದಾಗ ಮತ್ತೆ ಏನು ಮಾಡ್ಬೇಕು ರೀ, ಇಲ್ಲ ಇರಲ್ಲ. ಇಲ್ಲೇನು ಸುಟ್ಟಿಗೆ ಬಂದೈತಲ್ಲ, ಹಂಗಾಗಿ ಆಕಿನ ಕರಿತೀನಿ ನೋಡ್ರಿ. ಮಾಡು.
ಹ್ಞೂ.
ಮುದ್ದು ಬಂಗಾರ ಗುಂಡಗಳದಾವ್ರಿ ಎರಡು ಮರಿಗಳು ನೋಡ್ರಿ. ನಾ ಹಿಂಗ್ ಮಾಡಲ್ಲ, ನೀವು ಇಡದಾಗ ನೀವು ಜಾಸ್ತಿ ಪಿಲ್ಲುಗ ಪ್ರೀತಿ ಮಾಡ್ತೀರಿ, ಸ್ನೇಹಾಗ ಪ್ರೀತಿ ಮಾಡಲ್ಲ ಅಂತೀರಿ. ಹಂಗೇನಿಲ್ರಿ, ಅವ ಇನ್ನೂ ಸಣ್ಣ ಹೋದಾನ ಅಂತೇಳಿ ಆ ಥರ ಮಾಡ್ತೀನಿ. ಇವನ್ಕಿನ್ನ ಡಬಲ್ ಪ್ರೀತಿ ಸ್ನೇಹ. ತೆಗಿ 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 ತೆಗಿ.
एवढं कसं संपलं?
ಇಲ್ಲ, ನಾನೇ ಇದು ಮಾಡೀನಿ. ಅದು ಇಲ್ಲಿಕಂದ್ರ ಹವಾ ಹಿಡ್ಬಿಡ್ತಾ ಟಬ್ ಅಂತ ಇದು ಬರ್ತದ ಮಜ್ಜಿಗೆ ಬಾಟ್ಲಿ ರೀ. ಹಂಗೇನಿಲ್ರಿ, ಇಬ್ರು ಅಷ್ಟೇ. ಯಾಕಂದ್ರೆ ನಂಗಿರೋದೂ ಒಬ್ಬಾಕೆ ಹೆಣ್ಮಗಳು, ಒಬ್ಬನೇ ಗಂಡು ಮಗ. ನಂಗೆ ಎರಡು ಮಂದಿ ಅಪರೂಪನ ಆಡ್ದಿ ನಾನು. ಆ್ಯಕ್ಚುಲಿ ಸ್ನೇಹಂದ ಹರಕಿ ಹೊತ್ತು ಆಕೀಗ ಜನ್ಮ ಕೊಟ್ಟೆ ನಾನು. ಆಕಿಗೆ ಭಾಳ ಪ್ರೀತಿ ಮಾಡ್ತಿದ್ದೀನಿ ರೀ.
ಏನು? ನಿಂಗೆ ಕೊಡಲ್ಲ.
ಸಣ್ಣಕ್ಕಿದ್ದಾಗ ಬಿಟ್ಟೆ ಇರ್ತಿದ್ದಿಲ್ಲ ನಾನು. ಏನು ಮಾಡಿದ್ರು ಆಕಿನ ಮುಂದೆ ಕರ್ಕೊಂಡೆ ಮಾಡ್ತಿದ್ದೆ. ಈಗ ದೊಡ್ಡಕ್ಕಿಗಳ ಅವಾಗ ವಿಡಿಯೋ ಮಾಡಕ್ಕೆ
ಅದು ಕೊಡಲ್ಲ.
ಕೇಕಾ ಕೊಡ್ತೀನಿ ತಾಯಿ ಮೊಬೈಲ್ ತಾ.
ಚೋಟಿ ಬೈ. ನಿನ್ನಷ್ಟು ಅದಾಳ ನೋಡಕಿ.
ಕೇಕ್ ಅಂತ ಕೊಡು ಅವ್ರಿಗೆ.
ಬಾಯಿಲಿ ಕೇಕ್ ಕೊಡ್ತೀನಿ.
ಇಬ್ರಿಗೆ ಸಸ್ಸಪ್ ಕೊಡು. ಕಾಲಂದ್ ವರ್ಷ ಏ ಪಿಲ್ಲು, ಆ ಕಾಲಂದ್ ವರ್ಷ ಯಪ್ಪ ಜರ ಮಜ್ಜಿಗೆ ಚಲೈತ್ ನೋಡು.
ಹಲೋ, ಬಂದ ಚಿನ್ನು ಬಂದಾನ್ರಿ.
ಹಾಂ, ಕಾಲಿಲೆ ಒರೆಸ್ತಾ ನೋಡ್ರಿ ಕಳ್ಳ.
ಡಿ.
ಹಾಂ, ಬಾ ಕೊಡಬೇಡ, ಅಲ್ಲಿ ಅಗಳ ಕೊಟ್ಟೈತಂದ್ರೆ ಕಟ್ಟಿ ಮ್ಯಾಗಿಟ್ಟು ಆಡಕತ್ತಾರ ಅಲ್ಲಿ ನೆಲದಾಗ.
ಅಮ್ಮಿ ಕಟ್ करून
ಹಂಗೆ ಮಾಡಬಾರ್ದು, ಅಲ್ಲಿ ಹೊಲಸೈತಿಲ್ಲ. ನೀ ತಿತ್ತಿ ಅಂತ ತಿನ್ನಿಸ್ನಿ ಒಲೆನಾ? ಚಟಕ್ ಮಟ್ಟಕ್ ಇಂಥದ್ದು ಒಮ್ಮೆ ಬೇಕಂದ್ರೆ ಮನಸ್ಸೇ ಮನಸ್ಸು ರೀ ಹುಡುಗಿದು. ನಮ್ಮ ಬ್ರೆಡ್ ಬಿಸ್ಕಿಟ್ ಖಾರಿ ಯವ್ವ
ಇವತ್ತ ಹೊಂಟೆ ಸಾಲಿಗೆ?
ಶೇವ್ ಅಂತೂ ಮನ್ಯಾಗ ವಜ್ಜಾಗ್ಯಾವ್ರಿ. ಸೃಷ್ಟಿನೂ ಹರಿದಾಡ್ ತಿನ್ನಕ್ಕೆ ಹೋಗಲ್ಲ ಏನಿಲ್ಲ. ನಾವು ಬರ್ತೀವನ್ನ ನಾವು ಒಟ್ಟು ಕಂಡಪುಟ್ಟಿ ಕಂಡಪುಟ್ಟಿ ತಂದು ಇಟ್ಟಾಳ್ರಿ ನಮ್ಮವ್ವ. ಸ್ಟೋರೇಜ್ ನೋಡ್ರಿ ಎಲ್ಲ ಚೆನ್ನಾಗಿ ಮಾಡೈತಿ. ಒಂದೇ ಲೆವೆಲ್ ಇದ್ರೆ ನೀಟ್ ಕಾಣಿಸ್ತಾವ್ರಿ. ಇದರ ಎಲ್ಲ ಮಿಕ್ಸಪ್ ಆಗಿ ಕಡ್ಮುಡು ಕಡ್ಮುಡು ಕಾಣಿಸ್ತಾವು.
ನೋಡಿ ಯಾವ್ಯಾವ
ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಮನೆ ಏನಾನ ಇಲ್ಲಿ ಈ ಥರ ವಾತಾವರಣ ಇರೋದ್ರಿ. ನಾವೇನಾರ ಶಿಸ್ತು ಮಾಡಕ್ಕೆ ಹೋಗಿ ನೀಟ್ ಮಮ್ಮಿ ಅನ್ನ ನಮ್ಮವ್ವ ಬೈದ ಬೈತಾಳ್ರಿ. ಅಲ್ಲ ನಿಮ್ಮೂರ ನಮ್ಮೂರಾಗ ಏನೂ ಇಲ್ಲ ಅಂತ ನಮ್ಮವ್ವ. ಹಾಗಾಗಿ ನಾವು ನಾಲ್ಕು ಜನ ಬಂದಿರ್ತೀವಿ, ಭಾಳ ಇದು ಮಾಡಕ್ಕೆ ಹೋಗಲ್ರಿ ಫ್ರೆಂಡ್ಸ. ಇಲ್ಲಿಗೆ ಬೈಸ್ಕೊಂಡ್ಬಿಡ್ತೀವಿ. ನೀಟ ಸ್ವಚ್ಛ ಮನಾರ್ ನಮ್ಮ ಮನೆ ಸ್ವಚ್ಛನೇ ಐತ್ರಿ ಫ್ರೆಂಡ್ಸ, ನೀಟನೇ ಇರ್ತೈತಿ. ಬಟ್ ನಮ್ಮದು ಒಂಥರ ಬೇರೆ, ಈ ಕಡೆದು ಒಂಥರ ಬೇರೆ. ಮತ್ತು ಎಲ್ಲಿ ಹೊಲ್ಸ ಗಿಲ್ಸ ಏನೂ ಕಾಣಲ್ರಿ, ಮನ್ಯಾಗೆಲ್ಲ ನೀಟನೇ ಇರ್ತೈತಿ. ಇಂಥ ಬಂಡೆಗಳು ಮತ್ತು ಮೊದ್ಲು ಇಂಥ ಮಾಡ್ಕೊಂಡು ಬಂದಾರ. ನಾವು ಹಿಂಗೆ ಅಂಡ ಬಂಡೆ ಇದ್ದು ತೆಗೆದ್ಬಿಟ್ಟೀನಿ ರೀ. ಎಲ್ಲ ಒಂದು ಲೆವೆಲ ನೀಟಾಗಿದ್ದು ಅಷ್ಟೇ ಇಟ್ಟೀನಿ. ಇವೆಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಹಂಗೆ ಅನ್ನಿಸ್ತಾವೆ. ಅದನ್ನ ಸ್ವಲ್ಪ ಬೇರೆ ಬೇರೆ ಮಾಡಕ್ಕೆ ಹೋಗ್ತೀನಿ. ಅವು ಹಳೆವಿದ್ದು ಒಕ್ಕಟ್ಟು ಬಿಡಿಯವ, ಯಾಕೆ ಇಡ್ತೀವಿ ಮನೆ ತುಂಬ ಅಂದ್ರೆ ನಮ್ಮ ಮುಗ್ಸಿಟ್ಟು ಬರ್ತೀರಿ.
ಹೋಗುದ್ ಬೇಡದಿಲ್ಲ ದವಾಖಾನಿಗೆ ಏನು ಹೋಗುಮ?
ಹ್ಞೂ ರೀ, ಬಾಂಡೆ ಅದೆಲ್ಲ ತಿಕ್ಕೊಂಬಂದರು. ಕೆಲಸ 12ರೊಳಗೆ ಆಗ್ಬಿಡ್ತೈತೆ ನೋಡ್ರಿ ಊರಾಗ ಫ್ರೆಂಡ್ಸ್.
ಇನ್ನ ಉಂಡಿಲ್ಲ.
ಟೈಮ್ ಜಾಸ್ತಿ ಸಿಕ್ಕಂಗೆ ಆಗುತ್ತೆ ರೀ ಇಲ್ಲಿ. ಯಾರು ಬಂದಾರ? ಲೇ ಬಂಡ ಬಂಡ ಲೇ ಗುಂಡ.
ಇಲ್ಲೇ ಚೀಲದಾಗ ಮೊನ್ನೆ ನೋಡಿ ಇಟ್ಟಿಯಲ್ಲ ಏನೋ ಒಂದ್ ನೋಡಿ ಇದೇನ್ ತೊಂಬ ಅಂತ ಇದು.
ದೊಡ್ಡ ನಮ್ಮ ಚಿನ್ನು ಅಣ್ಣ ಬಂದಾನ್ರಿ ಸದ್ಯಕ್ಕ, ಅವ್ರ ಅಕ್ಕನ ಕರ್ಕೊಂಡು ಹೋಗಕ್ಕ. ಬಿಡು ಅಪ್ಪ, ಹಂಗೆ ಮಾಡಬೇಡ. ಪಿಲ್ಲು ಪಿಲ್ಲು ಬಿಟ್ಬಿಡಿ ಅಪ್ಪ.
ನನ್ನ ಊರಾಕ್ ಬಿಡ್ತಿ?
ನನಗ ಅಂಜಿಕ್ ಬರಾಕತ್ತೈತಿ ಈಗ ಒಂದ್ ಗಾಡಿ ಮ್ಯಾಗ.
ಹಂಗ ಅವ್ನಿಗೆ ಧೈರ್ಯ ಕೊಡ್ಬೇಕು. ಅಂಜಿಕ್ ಬರ್ತ ಅಂಜಿಕ್ ಬರ್ತಂದ್ರ ಹೆಂಗ?
ಆ ಸ್ಲೋ ಹೊಡಿಯಲ್ಲ, ಸ್ಲೋ ಹೊಡಿಯಲ್ಲ.
ಅವ್ವ ನನ್ನ ಟಾಪ್ ನೋಡ್ರಿ, ನಮ್ಮ ಸುಷ್ಟಕ್ಕೂ ಕರೆಕ್ಟ್ ಆಗೈತಿ.
ಹಿಡ್ಕೊಂಡ್.
ಹಿಡ್ಕೊಂಡು ಚಿಂತೆ ಇಲ್ರಿ ನನ್ನ ಟಾಪ್ಗಳು ಬರ್ಲಿಕ್ಕಪ್ಪ ಅಂತಂದ್ರೆ ನಮ್ಮ ಸೃಷ್ಟಿ ಬಾಗು ಅದಾರ್ರಿ.
ಏಯ್
ಮತ್ತು ನಾವು ಊರಿಗೆ ಬಂದರು ಬಾಗುನು ಬರ್ತಾವ ನನಗೆ. ಅದಿಲ್ಲ ಸೃಷ್ಟಕ್ಕ, ಸೃಷ್ಟಿ ಸ್ಲಿಮ್ ಆಗ್ಯಾಳ್ರಿ ಮಸ್ತ್ ಈ ಸರಿ. ಭಾಗ್ಯ ನಾನು ಅರಬಿ ಡಿಟ್ಟೋ ಡಿಟ್ಟೋ.
ಇಲ್ಲಿ ಅವಾಗ ಏನ್ರ ತಿನ್ನಕ್ ಕೊಡ್ರೆ. ಏ ಬಾರ ಚಿನ್ನೆ, ಊಟ ಮಾಡ್ಬಾ.
ಓ. ಉಂಡಿನ್ ಬೇ.
ಏನ್ ಉಂಡು ಬಂದಿ ಹೇಳು. ನೀವು ಮುಂಜಾನೆ ಬಂದಾಳ.
ಏನ್ ತಂದಿ? ಚಪಾತಿ.
ಯಾರು ಮಾಡಿದ್ರು?
ಅಟ್ಲ ಹಸಿನ್ಯಾಗ
ಮಾಡಿಟ್ಟು ಬಂದಿದ್ಲ ನಡ್ದೌಡ ಪಕ್ಕದಾಗ ಏನೋ ಉಬ್ಬೈತಲ್ಲ.
ಉಂಡಿಕೊಳ್ಳ ರೊಕ್ಕನ
ಏನ್ ನನ್ಗಿಟ್ ಕೊಡು ಮತ್ತೆ ಚೌಕ್ ಚೌಕ್ ಐತಲ್ಲ.
ಮೊಮ್ಮಗ್ ನೋಡ್ರಿ ಹೆಂಗ್ ಮಾಡ್ತಾ.
ಆ
ತ್ರಿಕೋಣದು.
ಏನ
ಏ ಚಿನ್ನೋಣ, ಏ ಇಲ್ಲಿ ಬಾರಲ್ಲ.
ಅಲ್ ಅದು ಏನ್ ನನ್ ಕೊಡ್ತೇನ್ ಕೊಡಂಗಿಲ್ಲ, ಚೆಕ್ ಮಾಡ್ತೀನಿ.
ಫೋನ್ ಮತ್ ನೋಡು, ಮೊಮ್ಮಗ್ ಕೂಡ ಚಾಟ್ ವಿಡಿಯೋ ಮಾಡ್ಬೇಕಂದಡ್ರಿ.
ಮತ್ತೆ ಅವ್ರ ಅಪ್ಪಗ ಹಚ್ಚಿದ್ರು. ಏ ಏನ್ ನೋಡಂಬ ಅಟ್ ಉಬ್ಬಿಸ್ಕೊಂಡು
ಕೊಡು.
ಅಡ್ಗೆ ಸಾಮಾನ
ನೋಡಮ್ಮ.
ಎಲ್ಲೈತಿ?
ಅಯ್ಯೋ, ಏನನ್ನ ಕತ್ತಿಯ ತೋರ್ಸಪ್ಪು.
ಕ್ಯಾರಿ ಬ್ಯಾಗ್ನಾಗ ಹಾಕಿ ಇದ್ರಾಗ ಇಟ್ಕೋ ಬಾ.
ತೋರ್ಸಪ್ಪು. ಹೀರೋ ಹೀರೋ ಶರಾಮನ್ ಹೀರೋ.
ಹಲೋ.
ಏನನ್ನ ತೋರ್ಸು.
ಆಹಾ, ಅಯ್ಯೋ ಅಯ್ಯೋ,
ಇಲ್ಲ.
ಹಳ್ಳಿ ಹುಡುಗನ ಹಾಟ್ ಗೆದ್ದ.
ಯಾವ ನಿನ್ಕಿನ ಎತ್ತರಿಗೆನವ?
ಈಗ ಯಾರು ಇಲ್ಲ
ಏ
ಹಾಂ ಹಾಂ,
ನಾಗುನಲ್ಲಿ ಆತ.
ನೋಡಮ್ಮ.
ಏ ಫೋಟೋ ತೆಗಿತೀನಿ ನಿಂದ್ರಿ ಇಬ್ರಾ.
ಅಯ್ಯೋ, ಕರೆಸ್ಟ್ ನನ್ನ ಅಷ್ಟು ಅದ ನೀವು.
ಅಯ್ಯ, ನಿನ್ಕಿನ ಎತ್ತರದನ.
ಎತ್ತರೇನಿಲ್ಲ.
ಏ ಚಿನ್ನು ಅಣ್ಣ ಈ ಕಡೆ ಸ್ನೇಹ, ನೀನು ಫೋಟೋ ತೆಗೇನು.
ಕಳ್ಸ್ಲಾ ಅಣ್ಣ?
ಚಿನ್ನು ಅಣ್ಣ ನೋಡ್ರಿ, ಇಟ್ಟಿಟ್ಟ ಇದ್ದ ಈಗ ಹುಡುಗರು ದೊಡ್ಡವ್ರಾಗದೇನು ಭಾಳ ತಡೆ ಇಡಲ್ಲ ಅಂತಾರ್ರಿ.
ಬಾ ಪಿಲ್ಲು, ನೀನು ಬಾ, ತಲೆ ಮೇಲೆ ಕೈ ತೆಗಿ.
ಖರೆ ನೋಡ್ರಿ, ಎಷ್ಟು ದೊಡ್ಡ ಆಗ್ಯಾನ, ನಮ್ಮ ಮೋನ್ಕಿನ ಹೈಟ್ ಆಗ್ಯಾನ.
ಬಾ ಚೋಟಿ, ನೀನು ಬಾ. ಅಣ್ಣನ ಕೈ ಹಿಡ್ಕೊ.
ಚಿಗುರು ಮೀಸಿ ಬರಕತ್ತಾವ ನಮ್ಮ ಅಪ್ಪಗ.
ನೋಡ್ರಿ, ನಾನು ಅವನು ಅಷ್ಟೇ ಇದೀವಿ ನೋಡ್ರಿ ಈಗ.
ಏಯ್, ನಿನ್ಕಿನ ಎತ್ತರ ಅದನ.
ಏ, ಎತ್ತರೇನಿಲ್ಲ.
ಅಯ್ಯ, ನೋಡ್ರಿ ನೋಡ್ರಿ.
ನೋಡ್ ಬಾ ಇಲ್ಲಕ್ಕ ನೋಡ್ಯಾರ.
ಹೌದಾ? ನೋಡಮ್ಮ, ಕನ್ನಡ ಕೂದ್ಲದಾವಲ್ಲ ಇದು ನೋಡಮ್ಮ. ನನ್ನ ತೀರೆ ನನಕೇನ ಎತ್ತರ ಅದ, ನಾ ಏನು ಬಿಡುದಿಲ್ಲ ಈಗ.
ಏನ್ ಮಾಡ್ಬೇಕವ?
ಕರೆಕ್ಟ್ ಅದೀವಿ, ಅಷ್ಟೇ ಅದೀವಿ ನಾವು.
ಒಂದಿಟ ಬಗ್ ಬಿಡಪ್ಪ, ಅಮ್ಮನ್ಕಿನ ಎತ್ತರ ಬ ನೀನು. ಹ್ಞೂ, ನಿಂದ್ರ ನಿಂದ್ರ. ಹಾಂ ಹಾಂ, ಒಳ್ಳಪ್ಪು ಕೆಟ್ಟ ನಾಸ್ತವ ಯವ್ವ ಹುಡುಗರು, ಬ್ಯಾಡ ಸುದ್ದಿ.
ಒಂದು ಫೋಟೋ ತಕೊ, ಒಂದು ಫೋಟೋ.
ಏ ಬಾರಿ ಪೋಸ್ ಕೊಡತ್ತೀರಿ ಅವ ಅಮ್ಮನು ಮೊಮ್ಮಗನು.
ಈಗ ದೊಡ್ಡ ಮಂದಿ ಮಾಡ್ಕೋತಾರೇನು
ನಾಚಿಗೆ
ಅಣ್ಣ?
ಏನ ಅಪ್ಪ ಏನೋ ಒಂದು ಹಾಡಾಡ್ತಾನಲ್ಲ, ಬಾರೇ ಚಂದ.
ನಾಚಿಗೆ ನಿನ್ನೇಕಿಗೆ ಬಾರೆ ಸುಖಮನಿ ರಮಣಿ
ಏ ಯಾವ್ದು ಹಾಡ್ತಾನಲ್ಲ ಸೃಷ್ಟಿ ಆ ಮುತ್ಯ,
ಬಾರ ನನ್ನ ಬಂಗಾರಿ.
ಬಾರೆ ಬಂಗಾರಿ
ಬಾರೇ
ನಾ
ನನ್ನ ಆಸೆ ಚಲುವೆ ಬಾರೆ ಏನ ಅಂತಲ್ಲ.
ಬಾರೆ
ಬಾರ ನನ್ನ ಬಂಗಾರಿ ಅಂತ.
ರಮಣಿ. ಅದು ಏನಾರ ಅನ್ಲಿಕ್ಕೆ ಸಿಗ್ತಾ ಇಲ್ಲ.
ಇಲ್ಲ ಇಲ್ಲ, ಹೋಗ್ತೀನಿ ಹೋಗ್ತೀನಿ.
ಬಾ ಬರ್ಲ. ಯಾಕ ತಡಿ, ನಾನಾರ ಹೋಗ್ತಿದ್ದೆ.
ಹ್ಞೂ, ಕೊಳ್ಳ ಕಳ್ಳ
ಏಯ್, ಮತ್ ದವಾಖಾನಿಗೆ ಹೋಗೋಣ ಏನೋ ಕರ್ಕೊಂಡು
ಈ ನೋಡ್ ಕೈ ಒಳಸಾಡಕತ್ತಾನ, ಬೇಡ.
ಒಂದ್ ಮಳೆಡ್ಸ್ತಾನ ಬಿಡ್ತಾನ.
ಈಗ ಆಗ ನೋಡು, ಈಗ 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 ಹ್ಞೂ, ಈಗ ನೋಡು, ನೋಡ್ದಿಲ್ಲ
ಅದೇ ಏನಿಲ್ಲ ಅಂತಾನೀಗ. ಅಣ್ಣನ ಬಾಯ ಕೇಕ್ ಇಟ್ಟಾನ ಅದ್ರ ಕೈಲೇ. ಬ್ಯಾಡ, ಆಯ್ತು ಹೋಗೋದು.
ಏನು ಮಾಡೋಣ? ಹಾಂ, ಬೇಡ. ನಾ ಹೇಳ್ತೀನಂದ್ರೆ ನೀವ ಕೇಳಲ್ಲ, ಭಾಳ ಟೆನ್ಷನ್ ಮಾಡ್ಕೋತೀರಿ.
ಬರ್ಲಾ?
ನೋಡ್ಗ
ಹಿಂಗ್ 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 ಮಾ ನೋಡ ಮಗ.
ಅಮ್ಮ ಡ್ಯಾನ್ಸ್ ಮಾಡು, ನೋಡ್ದಿಲ್ಲ ಇವು?
ಬ್ಯಾನ್ ಆಗ ಅಲ್ಲಿ ಬ್ಯಾನ್ ಆಗತ್ತ ಏನ?
ಇಲ್ಲ,
ಹಾಪ, ಅಲ್ಲಿ ಬ್ಯಾನ್ ಆದ್ರ ಹೋಗಮಿರ್ಲಿಕ್ಕಿಲ್ಲ. ಹಾ,
ಕೆಟ್ಟ ಪೇಪ್ರಿ ನಮ್ಮ ಹುಡುಗರ ಮ್ಯಾಗ.
ಏ ಅಮ್ ಬರ್ತಾ ತಡಿ.
ಎಲ್ಲೋ ಚಿನ್ನೆ.
ಒಂದು ಈಟ್ ಕೈ ಅಂದ್ರೆ ಅವ್ರಕಿನ್ನ ಬಲ ಮಾಡ್ತಾಳ, ತ್ರಾಸ ಮಾಡ್ಕೋತಾಳ.
ಏ ತಡಿಯಲ್ವ, ನಿಮ್ಮ ಅಪ್ಪ ನಿಮ್ಮ ಮಮ್ಮಿಗೆ ಶಾಂತಿ ಬೇಕಂತ.
ಅವ್ನಿಗೆ ಸ್ವಲ್ಪ ಕೈ ತೊಳಕಾಗೈತ್ರಿ, ಏನಾಗಲ್ಲ.
ಅಲ್ಲವಿ ಸುಜಾತದ ಹೋಗಿ ಬಂದು ಬಿಡ್ಲಿ ಬಿಡ.
ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ,
ಯೋ, ಹೋಗಿ ಹೋಗು ಗಾಡಿ ಮ್ಯಾಗ ಹೋಗು. ಅವು ಚಡ್ಡಿ ಹಾಕಿ ಎಲ್ಲ ಅವ್ರ ನೆಲಗಡೆಗೆ ಎಳ್ಕೊಂಡು.
ಚಿಂತೆನೇ ಬೇಡ. ಊಟ ಅದೆಲ್ಲ ನಮ್ದು ಶಿಸ್ತಾಗಿತ್ತು ರೀ. ಊಟ ಮಾಡಿ ನಾವು ಮಕ್ಕೊಂಬಿಟ್ವಿ. ಪಿಲ್ಲೊಂದು ದವಾಖಾನೆ ಕರ್ಕೊಂಡು ಹೋಗಿ ಬಂದು ಸೃಷ್ಟಿ ಏನಾಗಿಲ್ಲ, ಸ್ವಲ್ಪ ಒಂದು ಇದು ಕೊಟ್ಟಾರ್ರಿ ಸಿರಪ್ಪ, ಯಾ ಟೈಮ್ ಹಾಕಂತೇಳಿ. ಆಲ್ರೆಡಿ ಅವ್ನ ಕೈ ಕಮ್ಮಿನೇ ಆಗಿತ್ತು, ಮತ್ತು ಅವಾಗ ಸಮಾಧಾನ ಆಗಲಿಲ್ಲ, ಹೋಗಿ ಬಂದ್ರು. ಮತ್ತು ಸ್ನೇಹ ಮತ್ತು ಮಮ್ಮಿ ಬಜಾರ್ಗೆ ಹೋಗಿ ಬಂದಾರ. ಏನೇನು ತೊಗೊಂಬಂದಾರ ಸಂತ್ಯಾಗ ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸಾಮಾರ್ ಸಂತಿ ನಮ್ಮ ಊರಾಗ ರೀ. ಸುತ್ತ 40 ಹಳ್ಳಿ ಮಂದಿ ಬರ್ತಾರೆ ಸಂತಿಗೆ. ದೊಡ್ಡ ಸಂತೆ ಆಗ್ತದ್ರಿ. ಎಷ್ಟು ಮಸ್ತ್ ಕಾಯಿಪಲ್ಯ ಐತೆ ನೋಡ್ರಿ, ತಾಜಾ ತಾಜಾ ಎಳೆ ಬೆಂಡೆಕಾಯಿ ತೊಗೊಂಬಂದಾಳ ಅವ್ವ.
ನೋಡ್ರಿ, 30 ರೂಪಾಯಿಗೆ ಅರ್ಧ ಕಿಲೋ ಸೌತೆಕಾಯಿ.
ಸೌತೆಕಾಯಿ, ಜವಾರಿಕಾಯಿ ನೋಡ್ರಿ ಹೆಂಗದ ಮಸ್ತ್.
30 ರೂಪಾಯಿಕ ಅರ್ಧ ಕಿಲೋ. ತೀಪ್ರಿಕಾಯಿ ನೋಡ್ರಿ, 20 ರೂಪಾಯಿಕ ಪಾವು ಕಿಲೋ.
ತಿಪ್ರಿಕಾಯಿ
ಬಜ್ಜಿ ಮಾಡಾಕಂತ ಏಸದಾವ ನೋಡ್ರಿ. ನಾನು ಒಂದು ಹೆಚ್ಚಿಗೆ ಹಾಕ್ಕೊಂಡಿವ್ರಿ.
ಮನ್ಯಾಗ ಇದ್ದವು ರೀ. ಹಾಂ,
ಮೊನ್ನೆ ತಂದೀವಲ್ರಿ ನೆರ್ಬೆಂಚಾಗ ನೋಡಿರೇನ, ಅವು ಸ್ವಲ್ಪ ಭಾಳ ದಿನದ ಅದ್ವ. ಇವು ಬಜ್ಜಿಗೆ ಮಸ್ತ್ ಅಕ್ಕವು.
ಹ್ಞೂ
ಇವು ಏನೈತಿ 30 ರೂಪಾಯಿಗೆ ಅರ್ಧ ಕಿಲೋ ಸೌತೆಕಾಯಿ. 10 ರೂಪಾಯಿ ಕೊತ್ತಂಬರಿ,
ಕೊತ್ತಂಬರಿನೂ ಚಂದ ಐತಿ ಜವಾರಿ.
5 ರೂಪಾಯಿ ಎಲೆ, ಅರ್ಧ ಕಿಲೋ 30 ರೂಪಾಯಿ ಬೆಂಡೆಕಾಯಿ, ಅರ್ಧ ಕಿಲೋ 30 ರೂಪಾಯಿ ಚವಳಿಕಾಯಿ.
ಹ್ಞೂ ಹ್ಞೂ
ಇವು ನೋಡ್ರಿ 30 ರೂಪಾಯಿಗೆ ಅರ್ಧ ಕಿಲೋ.
ಬಾರಿ ಅಣ್ಣ.
ಇದು ಕಾಶಿ ಬಾರಿ ಹಣ್ಣು ನೋಡ್ರಿ, ಸ್ವೀಟ್ ಹಿಟ್ಟು ಇರ್ತಲ್ಲ ಅದು ಕಾಶಿ ಬಾರಿ ಹಣ್ಣು.
ಹ್ಞೂ
ಉಳ್ಳಾಗಡ್ಡಿ ತುಟ್ಟಾಗ್ಯಾವ ನೋಡ್ರಿ ಈ ವಾರ. ಇವು ನೋಡ್ರಿ ಎಟ್ಟಿಟ್ಟದಾವ ಗಡ್ಡಿ. ಹಿಂಗೆ ರೀ ಒಂದೊಂದು ವಾರ ಸಸ್ತ. ಇವು ನೋಡ್ರಿ 20 ರೂಪಾಯಿ ಇಲ್ದ ಕೊಡಲಿಲ್ಲ. ಎಮ್ಮ ಬರೇ ಗೋಬಿ ಮಂಚೂರಿಯರು ಅದೇನೋ ಎಗ್ ರೈಸ್ ಮಾಡೋರು ಒಯ್ತಾರೆ ಎಮ್ಮ ಅಂತಾರೆ ರೀ. ಹಣೆ ಹಣೆ ಬಡ್ಕೋಬೇಕ್ರೆ ಮತ್ತೀಗ ನಮಗೂ ಬೇಕಾ ಅಂತೇಳಿ ಒಂದು ಸುಜಾತರಿಗೆ ಒಂದು ನಮಗಂತ ಪಾರ್ಟ್ನರ್ ಐತಿ ನೋಡ್ರಿ ಜಯಂತಿ ಇವತ್ತ ತಂದು ನೋಡ್ರಿ ಅವ್ರಿಗೆ ನಮಗಂತೇಳಿ.
ಹ್ಞೂ
ನೋಡ್ರಿ ಇದು ಎಷ್ಟು ಐತ್ರಿ ಕೊಡಗಲ್ಲ ಅಂದ್ರೆ 5 ರೂಪಾಯಿಕ ನಮ್ಗೆ ಚಾ ಕಾಕ ಕೊಡಪ್ಪ ಕೊಡಪ್ಪ ಅನ್ನೋ ಅಲ್ಲ ಕೊಟ್ಟಾರ್ರಿ. ಇವು ಬಾಳೆಹಣ್ಣು 25 ರೂಪಾಯಿಗೆ ಡಜನ್ ಅಂದ್ರೆ ತೊಗೊಂಬಂದಿನಿ. ಟಮಾಟಿ ತೋರಿಸ್ತೀನಿ ತಡ್ರಿ, 50 ರೂಪಾಯಿ ರೀ ವಾರ ಟಮಾಟಿ.
ಸ್ವಸ್ಥ ಇಳ್ದಾವನ
ಇಲ್ಲ ತುಟ್ಟಿನ ಅದಾವ, ವಾದರ್ನ ಹಂಗೆ ಇದ್ದು ಬಿಡು.
ನೀವು
ವಾದಾರ ತಂದು ಫ್ರಿಜ್ನಾಗ ಇಟ್ಟು ಊರು ತಿರ್ಗಾಡಿವ್ರಿ. ಇವರು ಐಸ್ ಮಾಡಕ್ಕಂತೇಳಿ ಭಾಳ ಹೆಚ್ಚಿ ಕೋಡ್ ಇಟ್ಬಿಟ್ರೆ ಎಲ್ಲ ನೀರು ನೀರು ಆದಂಗೆ ಆಗ್ಯಾವು. ಇದೇನು ಗಂಟ
ಬ್ರಹ್ಮಗಂಟು
ಈಗ ಟಮಾಟ ಈಗ ತೆರಲ್ರಿ ನಾನು, ಮಸ್ತ್ ಇರ್ಬೇಕು ಟಮಾಟಿ ತಂದ್ರೆ. ಈಗ ರೀ 50 ರೂಪಾಯಿ ನೋಡ್ರಿ ಟಮಾಟಿ. ಬರ್ರಿ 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 ಬರ್ರಿ, 50 ರೂಪಾಯಿ ರೀ.
ಜವಾರಿ ಮಸ್ತ್ ಅದ.
ಜವಾರಿ ಅಂದ್ರೆ ಅಷ್ಟು ಪಕ್ಕನೂ ಜವಾರಿ ಇರಂಗಿಲ್ಲವ ಈಗ.
ಹ್ಞೂ ಇಲ್ಲಲ್ಲ
ಪಕ್ಕ ಜವಾರಿ ಅಂದ್ರೆ ಇದು ಇರ್ತೈತಲ್ಲ, ಇದು ತೆಗ್ಗಿರ್ತೈತಿ ಒಳಗೆ ಪಕ್ಕ ಜವಾರಿ ಹಣ್ಣು.
ತುಂಬು. ಹ್ಞೂ ಹ್ಞೂ
ಸ್ವಲ್ಪ ಇಲ್ಲಿ ಸ್ವಲ್ಪ ಇವೆಲ್ಲ ಈಗ ಅದೇ ಊಟಗಳು ಬೇಡ.
ಮಿಕ್ಸ.
ಈಗ ಪೇರುಕಾಯಿ ನೋಡ್ರಿ 50 ರೂಪಾಯಿಕ 40 ರೂಪಾಯಿಕ ಕಿಲೋ ರೀ. ನಾನು 40 ರೂಪಾಯಿ ಮಾಡಿ 1 ಕಿಲೋ ತಂದೆ ನೋಡ್ರಿ ಪೇರುಕಾಯಿನ. ಒಂದು ಪಾವು ಕಿಲೋ ಜಿಲೇಬಿ ತಂದೀನಿ ರೀ. ಈಗ ರೀ ಕಾಳು ರೀ, ಇವು 10-10 ರೂಪಾಯ್ದು ಮಡಿಕೆ ಕಾಳು ರೀ. ಎರಡು ಕೂಡಿಸಿದ್ರೆ ಒಂದಿನ ಪಲ್ಯ ರೀ, 20 ರೂಪಾಯಿ ಇದಕ್ಕೂ. ಹಿಂಗೈತೆ ನೋಡ್ರಿ ಶಾಂತಿ. ಇದು ಜಿಲೇಬಿ ರೀ ಇದು. ಆಯ್ತು ರೀ, ನೋಡಿದ್ರಲ್ಲ ಎಲ್ಲ.
ಸಂತಿ.
ಸೌತೆಕಾಯಿ ಮಸ್ತ್ ಅದಾವ ನೋಡ್ರಿ ಫ್ರೆಂಡ್ಸ್, ಎಳೆ ಅದಾವ ನೋಡ್ರಿ ಎಲ್ಲ ಕಾಯಿ ಪಲ್ಯ ತಾಜಾ ತಾಜಾ.
ಹ್ಞೂ ಹ್ಞೂ
10 ರೂಪಾಯಿ ಉಸುಳಿ ಅವು
ತಾಜಾ ತಾಜಾ. ಏನು? ಹ್ಞೂ, 10 ರೂಪಾಯಿ ಇದೆ.
ಬೇಷ್ ನೋಡು.
ಎರಡು ಕೂಡಿ 20 ರೂಪಾಯಿ.
ಎರಡು ಉಳ್ಳಾಗಡ್ಡೆ ಹಾಕಿರ ಒಂದು ಟೈಮ್ ಪಲ್ಯ.
ಹ್ಞೂ, ಇವತ್ತು ಮತ್ತು ನೀವತ್ತು ಮಾಡಿದ್ದಲ್ಲ 10 ರೂಪಾಯಿ ಅದು.
ಹೌದು.
ಹ್ಞೂ
ಮೊಳಕೆ ಚಂದ ಹೊಡೆದಿರ್ತಾವ.
ಹ್ಞೂ ಅವ್ರದ್ದೊಂದು ಉದ್ಯೋಗನ ಅದು ಆಗಿರ್ತೈತೆಲ್ಲ ಮಾಡ್ತಾರೆ ಅವರು. ಏ ಇವ್ರು ಯಾರು ತೆಗೆದು ಇಡ್ಬೇಕು ಈಗ ಸಂತಿನ ನಾ ಕುಂತು ಹರ್ಯಾಕೊಂಡು.
ನಮ್ಮ ಹುಡುಗಿ ಸಂತೆಗೆ ಹೋಗಿ ಬಂದಾಳ್ರಿ ಈಗ ಹೈರಾಣಾಗಳ ಸ್ನೇಹ ಮುಕ್ಕೊಂಡಾಳ ನೋಡ್ರಿ. ಮೆತ್ತಗೆ ಮೆತ್ತಗೆ ಅಂತೀವಿ ನಾವು, ಅಂದ್ರೂ ಮಾಡಕ್ಕೆ ಹಚ್ಚಿರ ಅಡ್ಯಾಡ್ತಾಳ್ರಿ, ಖುಷಿ ಐತೆ ಆಕಿಗೆ.
ಏ ಅಡ್ಡಾಡ್ತಾಳೆ ಆಕಿ, ಸೂಪರ್ ಸೂಪರ್ ಅಡ್ಡಾಡ್ತಾಳೆ ಆಕೆನು ಅಲ್ಲಿ ಅನ್ನಂಗಿಲ್ಲ. ಬಂದಿಂದ ಈಗ ರೋಸ್ಕೊಂಡಾಳ ನೋಡ್ರಿ, ಬ್ಯಾಸರ್ಸ್ಕೊಂಡಾಳ ಈಗ.
ಎನರ್ಜಿ ಅಂದ್ರೆ ಈಗ ನಮ್ಮ ಮಮ್ಮಿಗೆ ರೀ ಸದ್ಯಕ್ಕೆ ಎಲ್ಲರ್ಕಿನ್ನ.
ಏನು ಮಾಡ್ಬೇಕ್ರಿ, ಎನರ್ಜಿ ಮಾಡ್ಕೊಳ್ಳಿಕ್ಕಂದ್ರೆ ಬಂದೀವಿ ಯವ್ವು ದಳೆ ಹೊಡ್ಲಿ ಹೋಗ್ಬಿಡ್ತೀವಿ ಬಿಡಿಯವು ಅಂತಾರೆ. ನನ್ನ ಎನರ್ಜಿ ಯಾರಿಗೆ ಹೇಳ್ತೀನಿ ಯಾರಿಗೆ ಬಿಡ್ತೀನೋ, ಯಾವಾಗ ಯಾರಿಗೆ ಗೊತ್ತಾಗುತ್ತೋ ಅದು ಅವಾಗ ಗೊತ್ತು ರೀ, ಮ್ಯಾಲೆ ಯಾವಾಗ ಗೊತ್ತು.
ಹ್ಞೂ
ನನಗೇನು ಗೊತ್ತಾಗಲ್ಲ, ಅವ್ರಿಗೆ ಏನು ಗೊತ್ತಾಗಂಗಿಲ್ಲ ನಂದು.
ಹ್ಞೂ
ಕಾಯವನು ಅವನೇ ಕಟ್ಟವನು ಅವನೇ ಅಂತೆಲ್ಲ ಅವನ ಮ್ಯಾಗ ಬಿಟ್ಟು ಬಿಡುದ್ರಿ ಈಗ. ಹಂಗೈತೆ ನೋಡ್ರಿ ನಮ್ಮ ಎನರ್ಜಿ. ನೋಡ್ರಿ ಇಷ್ಟಂಕ ಹಸಿಮೆಣ್ಸಿನ್ಕಾಯಿ ಅದಾವು, ವಾದವಾರ ತಂದು ಅದಕ್ಕೆ ತರಲಿಲ್ಲ ಈ ವಾರ.
ಅಯ್ಯ ಅದಾವ. ಚಂದ ಅದಾವೆ ನಾವು.
ಏನೇನು ಆಗಿರ್ಲಿಕ್ಕಿಲ್ಲ ಅಂತೇಳಿ ಅವ್ನು ಬಿಟ್ಟು ನೋಡ್ರಿ.
ನೀ ಕ್ಯಾರಿ ಬ್ಯಾಗ್ದಾಗ ಹಾಕಿ ಕಿಡು, ಒಯ್ದು ಇಡ್ತೀನಿ ಫ್ರಿಜ್ನ್ಯಾಗ.
ಹ್ಞೂ ಹ್ಞೂ ಅದು ಎದ್ದೇಳ್ತಾಳೆ ಈಗ ಸವಿತಕ್ಕ. ಅಯ್ಯೋ ಶಿವನೇ.
ನಿಮ್ಮ ಮೊಮ್ಮಗಳ ಕೈಯಾಗ ನಿಮ್ಮ ದಗದ ವೈನಿವ
ಹ್ಞೂ, ನಮಗವ ಅವ್ರದ್ದು ಅವ್ರಿಗೆ ಅವ, ಮತ್ತೇನು ಮಾಡ್ಬೇಕು.
ನೋಡ್ರಿ ಹಂಗೈತಿ ಕತಿ. ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡು ಹೋಗಿ ಗಂಡು ಮನೆಗೆ ಈ ಕೈಯಾಗ ಆಸದ ಸೃಷ್ಟಿ ಒಬ್ಬೇಕಿನೇ ರೀ.
ಹ್ಞೂ
ನಮ್ಮ ಸೃಷ್ಟಕ್ಕಿದ್ರ ಮಮ್ಮಿಗೆಲ್ಲ ಬೇಸ್ರಿ ಸದ್ಯಕ್ಕೆ
ಧೈರ್ಯ ಬರ್ತ್ರಿ ನನಗೆ.
ಧೈರ್ಯ. ಆಕಿ ಇದ್ರೆ ಎಲ್ಲರಿಗೂ ಧೈರ್ಯ ಒಂಥರ ರೀ. ಈಗ ಸೃಷ್ಟಿ ಅಂದ್ರೆ ಈಗ ಸದ್ಯ ಎಲ್ಲರಿಗೆ ಬಲ ರೀ.
ಆಕಿ ಇರ್ಲಿಕ್ಕಂದ್ರೆ ನನಗೆ ಮನಸ ಬರಂಗಿಲ್ಲ ಅಂತಾರೆ ಸರ್ ಅವನು.
ನನಗೂ ಹಂಗೆ ಆಗುತ್ತೆ.
ಹ್ಞೂ
ಈ ಹುಡುಗರ್ಗತ್ರ ಮೇನ್ ಅಕ್ಕಿ ಬೇಕು, ಉದ್ರಿ ಹಿರೇ ಉದ್ರಿ
ಹೌದ್ರಿ.
ಹಿರೇ ಉದ್ರಿ. ನಮ್ಮ ಮನೆಗೆ ದೊಡ್ಡಕ್ಕ ನಮ್ಮ ಅಕ್ಕ ರೀ. ನಮ್ಮ ಅಕ್ಕ ಜಾಸ್ತಿ ನಮ್ಮನ್ನ ಅತ್ತೆ ಕರ್ಕೊಂತಿದ್ದಿಲ್ಲ, ಆಕಿರ ಸಣ್ಣಾಕಿ, ನಾವು ಸಣ್ಣವರು. ಇನ್ನೂ ಆಡ ವಯಸ್ಸಿಗೆ ಮದುವೆ ಹೋಗ್ಬಿಟ್ಲ ಅಕ್ಕ, ಲಘು ಲಘುಟ್ ಮಕ್ಕಳಾಗ್ಬಿಟ್ವು. ಈಗ ನಮ್ಮ ಮಕ್ಕಳನ್ನೇನೈತಿ ಸೃಷ್ಟಿ ಅತ್ತೆ ಕರ್ಕೊತಾಳ್ರಿ. ಕೊರಿಗೆ ಉಣ್ಸೋದು ತಿನ್ಸೋದು ತಯಾರು ಮಾಡ್ಸೋದು ಏನೂ ಚಿಂತಿಲ್ಲ, ಬರ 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 ಮಾಡಿಬಿಡ್ತಾಳೆ.
ಇದ್ರಾಗ ಬಾರೆಹಣ್ಣು ಬೂದ್ ಬೂದ್ ಕಲರ್ ಇರ್ತಾವಲ್ಲ, ಅವು ಮಸ್ತ್ ಇರ್ತಾವಲ್ಲ.
ಕಾಶಿ ಭಾರಿ ಇವು. ಅದ್ರಾಗ ಈ ಕಾಶಿ ಒಂಥರ ಜವಾರಿದು ಬರ್ತೈತಿ ಇದು.
ಇದು.
ಕಾಶಿ ಅಂದ್ರೆ ಅದ್ರಾಗ ಇದು ಒಂಥರ ಜವಾರಿದು.
ಆಯ್ತಾ?
Right. Stopping.
Stopping. Phone is coming. ಯಾರು? ಚೋಟಿ ಚುಟ್ಟು ಮುಕ್ಕೊಂಡರ್ರಿ ಈಗ. ಯವ್ವ.
ಏನವ್ರ ನಾ ಊಟ ಮಾಡಿಸ್ತಾರ.
ಪಿಲ್ಲು ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ ಆಟ ಆಡಕತ್ತಾನ್ರಿ. ಅಂಡ್ ಬಿಸ್ಲಾಗ ಕೈ ಬ್ಯಾನಾಗ್ಯದಂತ 2 ದಿನ ನಾಟಕ ಮಾಡ್ದ. ಇವತ್ತು ಕೈ ಕಮ್ಮಿ ಆಗೈತೆ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಸದ್ಯಕ್ಕೆ ಒಟ್ಟು ಮನೆ ನಿಂದ್ರವಲ್ಲ ಏನ್ರಿ. ಗಾಡಿ ತೊಗೊಂಡು ಹೋಗಿ ಆಟ ಆಡ್ಕೋತ ಕೂತಾನ. ಎಳೆ ಸೊತ್ತಿಗೆ ಅದ, ಅವ್ನು ಭಾರಿ ಇಷ್ಟ ರೀ ಅವನಿಗೆ. ಬಾಯಪ್ಪ ಅಂತ ಕರೆಕತ್ತೀನಂದ್ರೆ ಈಗ ಆಟ ಆಡಕತ್ತಾನ ನೋಡ್ರಿ ಹೋಗಲ್ಲಿ.
ಬಜ್ಜಿ ಸ್ಟಾರ್ಟ್ ಈಗ?
ಹ್ಞೂ, ಯಾಕ?
ಏ, ತಡಿಬೇಕಿಲ್ಲ.
ಯಾಕ?
ಅಕ್ಕ ಬಂದಿಂದ.
ಅಕ್ಕ ಬಂದ್ಮ್ಯಾಗ, ಅಕ್ಕ ಬಂದ್ಮ್ಯಾಗ ಮನೆ ಅಂದ್ರೆ ಈಗ ಮಜ್ಜಿಗೆ ಅಂಬ್ರ ಮಾಡ್ಸಿಷ್ಟು ನಾನು ಮತ್ತೆ ಬಂದ್ಮೇಲೆ ಗ್ಯಾಸ್ ಆ ಕಡೆ ಗ್ಯಾಸ್ ಮಾಡು.
ಮಾಡ್ತೀನಿ ಅಂದಿರಿ, ಆಗ ಹೋಗೇ ಬಿಟ್ಟಿರಲ್ಲ ಅಂತೀನಿ.
ಹ್ಞೂ, ಮತ್ತೆ ಈಗಿನ ಲೇಟ ಮಾಡ್ಲ್ಯಾ?
ಒಂದ್ ಎರಡ್ ಕೈ ಮಾಡ.
ಇಲ್ಲಿ ಬಿಡು, ಮತ್ತೆ ಇನ್ನ ಆಕಿನ ಎಟ್ಟತ್ತಿ ಬಿಡ್ತಾಳ ಪಕ್ಕ ಗೊತ್ತಿಲ್ಲ.
ನೋಡ್ಲ್ಯಾ ಫೋನ್ ಹಚ್ಚಿ.
ಕೇಳು.
ಆಗೈತೆ ಅಂತ ಹೇಳಿಲ್ಲ. ಅವ್ರು ಊಟ ಮಾಡಿಸ್ನವ್ರು ಮಾಡ್ಬಾರ ಅಂತೀನಿ.
ಹ್ಮ್ ಹ್ಮ್ ಸಂಜೆ ಊಟ ಮಧ್ಯಾಹ್ನ ಎರಡು ಒತ್ತಟ್ಟೆ ನೋಡು.
ಆಕಿದ ಆತಿ ಉಂಡ್ಲಂದ್ ಮತ್ತೆ ನಾಷ್ಟನ ಕಂಡಪಟ್ಟಿ ಲೇಟ್ ಮಾಡಿ ಉಂಡ.
ಅಕ್ಕಂದ ನೋಡ್ರಿ ಆಪರೇಷನ್ ಇತ್ತಲ್ಲ, ಹಂಗಾಗಿ.
ಮತ್ ಬರ್ತೀನಿ ಅಂದಲ್ಲ. ಏನು ಆಗತ್ತೆ ಅದು? ಮತ್ತು ಆಗತ್ತಾಳ ಒಬ್ಬೊಬ್ಬರಿಗೆ. ಯವ್ವ, ನೀನ ಬೋಳಿಗೆ ಬಂದು ಬಿದ್ದಿದ್ದಲ್ಲ ನಿಚ್ಚಳದನ. ಮತ್ತೆ ಈ ಕಡೆ ಹೋಗಕ್ ಮತ್ತೆ ಹೊತ್ತಾಗತ್ತೆ ಈಗ. ಮನಿಗೆ ಬಂದು ಅವ್ರ ಜೋಡಿನ ಹೊಕ್ಕಿ ಇಲ್ಲ, ಅವ್ರ ಆಟೋ ಒಯ್ತಾರನು.
ಎಣ್ಣೆ ಕಾಯಿ ಇಟ್ಟೀನ್ರಿ. ಈಗ ಅಕ್ಕ ಬಂದಂದ್ರ ಒತ್ತಟ್ಟೆ ಎಲ್ಲರಿಗೂ ಬಜ್ಜಿ ಮಾಡ್ಬೇಕಂತ ನಾ ಹಿಟ್ಟು ಕಲ್ಸಿಟ್ಟೀನ್ರಿ. ಇದು ಕಡ್ಲಿ ಹಿಟ್ಟು.
ಇಡು.
ಬಾ ಬಾ.
ಕೊತ್ತಂಬರಿ, ಉಳ್ಳಾಗಡ್ಡಿ, ಇವು ಏನೈತ್ರಿ ತಿಪ್ಪಿಕಾಯಿ ಸಣ್ಣಗೆ ಹಾಕಿ ಹೋಳೇನ್ರಿ, ಉಳ್ಳಾಗಡ್ಡಿ ಬಜ್ಜಿ ಕೂಡ ಹಾಕಕ್ ಬರ್ತಂತೇಳಿ. ಇವು ಉದ್ದದಕ್ಕ ಹೋಳಿಟ್ಟಿ ನೋಡ್ರಿ ಫ್ರೆಂಡ್ಸ, ಈ ಥರ ಮೆಣಸಿನ್ಕಾಯಿ ಥರ. ಈಗ ಕಡ್ಲೆ ಹಿಟ್ನಾಗ ಎದ್ದದು ಎಣ್ಣೆ ಬಿಡೋದು, ಇವು ಕೂಡ ಮಸ್ತ್ ಆಗ್ತಾವ್ರಿ. ಅದ್ರಾಗ ಸೋಡಾ ಪುಡಿ, ಕಡಲೆ ಹಿಟ್ಟು, ಉಪ್ಪು, ಅಜ್ವಾನ ಹಾಕಿ ಇದಾಗೂ ಕೂಡ ಈಗ ಕಲಸಿಟ್ಟಿ ನೋಡ್ರಿ. ಮೊದಲ ಇವು ತಿಪ್ಪಿಕಾಯ್ದು ಮಾಡಿ ಬಿಟ್ಟು ಆಮೇಲೆ ಏನೈತಿ ಇವು ಬಜ್ಜಿ ಮಾಡಕ್ ಬರ್ತದೆ.
ತಟ್ಟ ತಟ್ಕ ಎದ್ದಾವ ಈಗ.
ಆ.
ತಿಪ್ರಿಕಾಯಿ ತಟ್ಟ ತಟ್ಕ ಎದ್ದು.
ಭಾಳ ಬೇಡ.
ಹಿಟ್ಟು ಭಾಳ ಎತ್ತಬೇಡ.
ಇಲ್ಲ.
ತೆಳ್ಳಗ ಒಟ್ಟ ತಿಪ್ರಿಕಾಯಿನ ಇದು ಮೆಣಸಿನ್ಕಾಯಿ ಕಾಣ್ತಿರ್ತಾವಲ್ಲ ಒಂದೊಂದು ಬಜ್ಜಾಗ.
ಹ್ಞೂ.
ಹಂಗಾಗ್ಬೇಕು ನಾವು. ಇದು ಹೋಗ್ಬಿಡ್ತೇವ ಗಂಡೆ ಎಲ್ಲೇ ಹೋತಾನ.
ಊಟ ಬೇಡ, ನೀ ಅಮ್ರ ಮಾಡಿ ಒಂದು ಕಲಿತೀನಿ ನಾನು. ಕೊತ್ತಂಬರಿ ಕಟ್ ಮಾಡ್ತೀನಿ ರೀ. ಇದು ಇಷ್ಟೇ ನೋಡ್ರಿ ಚಾಕು ನಮ್ಮ ಮೈದ್ನ ಮಾಡ್ಕೊಟ್ಟಾರಂತ ನೋಡ್ರಿ ಸರ್ ಅವ್ರ ಹಸ್ಬೆಂಡ್. ಚೆನ್ನಾಗೈತ್ರಿ. ಚೂಪ್ ಐತ್ ನೋಡು.
ಹ್ಮ್.
ಹುಷಾರಾಗಿ ಒಯ್ಬೇಕು ಒಯ್ವ. ಏ ಇವ ಎಂತ ಚಂದ ಐತಲ್ಲ ಇದು ಚಾಕು.
ಆಂಟಿ ನೀನ ಕೊಡ್ತೀನಿ ಅಂತ ಇದ್ಲ. ನಿಮ್ ದೊಡ್ಡ ಚಾಕ್ ಕೊಡಕ್ ಹೇಳಿ ನಾ ಇಲ್ಲಿ ಇಟ್ಕೊಂಡಿನಿ.
ಹ್ಮ್. ಕೊತ್ತಂಬರಿ ಹಾಕಿಟ್ಟಿ ನೋಡ್ರಿ. ಈಗ ಮೊದಲು ಮಜ್ಜಿಗೆ ಅಂಬ್ರ ಮಾಡ್ರಿ ಸೃಷ್ಟಿ, ಆಮೇಲೆ ಬಜ್ಜಿ ಮಾಡ್ತೀನಿ.